ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾ ಇಲ್ಲ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ನಿಮ್ಮ ತುಂಬ ನಿಮ್ಮ ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬ ಮುಖ್ಯ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಗಿಡಗಳಿಗೆ ಯಾವ ರೀತಿ ಲಿಕ್ವಿಡ್ ಕೊಡ್ತೀನಿ ಅನ್ನೋದ್ರ ಬಗ್ಗೆ ತೋರಿಸ್ತಿದ್ದೀನಿ. ನಾವು ಇವಾಗ ಅಕ್ಕಿ ಬೇಳೆ ಎಲ್ಲ ತೊಳೆದು ನೀರು ವೇಸ್ಟ್ ಮಾಡೋ ಬದಲು ಅದರಿಂದ ಗಿಡಗಳಿಗೆ ಏನು ಉಪಯೋಗ ಅನ್ನೋದ್ರ ಬಗ್ಗೆ ತೋರಿಸ್ತಿದ್ದೀನಿ. ಬನ್ನಿ ನೋಡೋಣ.
ನೋಡಿ, ಇದು ನಾನು ಅಕ್ಕಿ ಬೇಳೆ ತೊಳೆದಿದ್ದ ನೀರು ಮತ್ತು ನಾವು ದೋಸೆ ಹಿಟ್ಟು ಮಾಡಿದ್ದು ಎಲ್ಲ ಮಿಕ್ಕಿರುತ್ತಲ್ಲ, ಅದನ್ನು ನೀರೆಲ್ಲನೂ ತೊಳೆದು ನಾನು ಇಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ನೋಡಿ, ಅದನ್ನು ಸ್ಟೋರ್ ಮಾಡಿ ಇಟ್ಕೊಂಡು ನಾವು ಗಿಡಗಳಿಗೆ ಹಾಕಿದ್ರೆ ತುಂಬ ಅಂದರೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ ನಮಗೆ ಇದರಿಂದ. ಈಗ ನಾವು ದಿನ ಬೆಳಗ್ಗೆ ಆಯಿತು ಅಂದರೆ ಅಡುಗೆ ಮನೆಯಲ್ಲಿ ನಾವು ರೈಸ್ಗೆಲ್ಲ ಇಟ್ಟೇ ಇಡ್ತೀವ, ಹಾಗಾಗಿ ಅದು ಅಕ್ಕಿ ಎಲ್ಲ ತೊಳೆದಿದ್ದನ್ನು ನೀರು ವೇಸ್ಟ್ ಮಾಡೋ ಬದಲು ನಾವು ಈ ಥರ ಉಪಯೋಗಿಸ್ಕೊಂಡ್ರೆ ನಮ್ಮ ಗಿಡಗಳಿಗೂ ಅನುಕೂಲ ಆಗುತ್ತೆ, ನಮಗೂ ಹೆಚ್ಚು ತರಕಾರಿ, ಹೂವು, ಹಣ್ಣು ಎಲ್ಲನೂ ಸಿಕ್ದಂಗೆ ಆಗುತ್ತೆ. ನೀವು ಈ ಥರ ಟ್ರೈ ಮಾಡಿ. ನಾನು ಇದೇ ಥರನೇ ಮಾಡೋದು. ನಾನು ಯಾವುದೇ ಒಂದು ಒಂದು ತೊಗರಿಬೇಳೆ ಆಗಲಿ, ಯಾವುದೇ ಒಂದು ಬೇಳೆ ತೊಳೆದ್ರೂ ಅಷ್ಟೇ, ಅಕ್ಕಿ ತೊಳೆದ್ರೂ ಅಷ್ಟೇ, ಆ ಒಂದು ಚೂರು ನೀರೂ ವೇಸ್ಟ್ ಮಾಡಲ್ಲ ನಾನು. ಎಲ್ಲವನ್ನೂ ಒಂದು ದೊಡ್ಡ ಬಕೀಟಲ್ಲಿ ಇಲ್ಲ ಒಂದು ದೊಡ್ಡ ಡ್ರಮ್ಮಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ ನಾನು. ಆ ಸ್ಟೋರ್ ಮಾಡಿ ಇಟ್ಕೊಂಡಿದ್ದನ್ನು ನೀರು ಹಾಕೋ ಬದಲಿಗೆ ಈ ಥರ ನಾನು ಹಾಕ್ತೀನಿ. ಹೆಚ್ಚಾಗಿ ನನ್ನ ಗಿಡಕ್ಕೆ ನಾನು ಇದೇ ಥರನೇ ಮಾಡೋದು. ಹಾಗಾಗಿ ನನ್ನ ಗಾರ್ಡನಲ್ಲಿ ಜಾಸ್ತಿ ಹೂವೆಲ್ಲನೂ ಸಿಗುತ್ತೆ. ನೀವು ಟ್ರೈ ಮಾಡಿ ನೋಡಿ, ರಿಸಲ್ಟು ನಿಮಗೇನೆ ಗೊತ್ತಾಗುತ್ತೆ. ಎಷ್ಟು ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಹೂಗಳೆಲ್ಲ ಬಿಡುತ್ತೆ, ತರಕಾರಿ ಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡಿಕೊಂಡ್ರೆ. ಕೆಲವರು ಇದು ಈ ಥರ ಹೂವು ತರಕಾರಿ ಎಲ್ಲ ಬಿಡೋಕ್ಕೆ ಅಂತಲೇ ಲಿಕ್ವಿಡ್ ಅಂತಲೇ ತಂದಾಕ್ತಾರೆ. ನಾವು ಈಗ ಆ ಲಿಕ್ವಿಡಿಗೆಲ್ಲ ದುಡ್ಡು ಕೊಡೋ ಬದಲು ನಾವು ಇದೇ ಥರನೇ ಮಾಡಿಕೊಂಡ್ರೆ ನಮಗೆ ದುಡ್ಡು ಸೇವ್ ಆಗುತ್ತೆ, ನಮ್ಗೆ ಒಳ್ಳೆ ರಿಸಲ್ಟು ಸಿಕ್ಕೇ ಸಿಗುತ್ತಲ್ವ. ಅದಕ್ಕೆ ಈ ಥರನೇ ಮಾಡೋದು ನಾನು ಯಾವಾಗ್ಲೂ ಅಷ್ಟೇ. ಏನೇ ಆದರೂ ನಾನು ಹೊರಗಡೆಯಿಂದ ಏನೂ ತೊಗೊಂಬರೋದಿಲ್ಲ. ನಮ್ಮ ಮನೆಯಲ್ಲೇ ಏನು ಸಿಗುತ್ತೆ ಅದರಿಂದನೇ ನಾನು ಈ ಥರ ಹೂವು ತರಕಾರಿ ಎಲ್ಲ ಬೆಳ್ಕೊತೀನಿ. ನೀವು ಈ ಥರ ಟ್ರೈ ಮಾಡಿ. ಇವಾಗ ನಾವು ವೇಸ್ಟ್ ಮಾಡೋ ಬದಲು ಈ ಥರ ಉಪಯೋಗಿಸ್ಕೋಬೋದಲ್ವ. ನೋಡಿ ನೋಡಿ ನಿಮಗೆ ನೀವೇ ನೋಡ್ತಾ ಇರ್ಬೋದು, ಅದು ಕಲ್ಲರೇ ನೋಡಿ ಎಷ್ಟು ಚೆನ್ನಾಗಿದೆ ಅಂತವು. ನಾನು ಅಕ್ಕಿ ಬೇಳೆ ತೊಳೆದಿದ್ದ ನೀರು ಮತ್ತು ಒಂದು ಸೊಪ್ಪು ತೊಳಿಲಿ, ಏನೇ ಒಂದು ತೊಳಿಲಿ, ನಾನು ಆ ನೀರು ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಯಾವುದೇ ಥರದ ನೀರನ್ನ ನಾನು ಚೆಲ್ಲೋಕೆ ಹೋಗೋದಿಲ್ಲ. ನಾವು ಇವಾಗ ದೋಸೆ ಹಿಟ್ಟು ಮಾ ದೋಸೆ ಎಲ್ಲ ಹಾಕಾದ್ಮೇಲೆ ಆ ಹಿಟ್ಟು ಲಾಸ್ಟಲ್ಲಿ ಉಳ್ಕೊಂಡಿರುತ್ತೆ ನೋಡಿ, ಅದನ್ನು ತೊಳೆದಿರ್ತೀವಲ್ಲ, ಆ ನೀರನ್ನು ಅಷ್ಟೇ ನಾನು ಹೊರಗಡೆ ಚೆಲ್ಲೋದಿಲ್ಲ. ಅದನ್ನು ಒಂದು ಬಕೆಟಲ್ಲಿ ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಆವಾಗ ನಾವು ಈ ಥರ ಗಿಡಗಳಿಗೆ ಹಾಕಿದ್ರೆ ನಮಗೆ ಹೆಚ್ಚು ಸೊಪ್ಪು, ತರಕಾರಿ, ಹೂವು ಎಲ್ಲ ಸಿಗುತ್ತೆ. ನಾನು ಇದೇ ಥರ ಮಾಡ್ಕೊಂಡೇ ನನ್ನ ಗಾರ್ಡನಲ್ಲಿ ಇಷ್ಟೊಂದು ಹೂವು ತರಕಾರಿ ಎಲ್ಲ ನಾನು ಬೆಳ್ಕೊತಾ ಇರೋದು. ನಾನು ಬೇರೆ ಥರದ್ದು ಯಾವುದೇ ಥರದ್ದು ಫರ್ಟಿಲೈಸರು ದುಡ್ಡು ಕೊಟ್ಟೆ ಆಗಲಿ, ಗೊಬ್ಬರನೇ ಆಗಲಿ ನಾನು ಯಾವುದೂ ತರೋದಿಲ್ಲ. ಇರೋದ್ರಲ್ಲೇ ನಾನು ಮೇಂಟೈನ್ ಮಾಡ್ಕೊತೀನಿ. ಇರೋದ್ರಲ್ಲೇ ಈ ಥರ ಮಾಡಿ ಬೆಳೆಸ್ಕೊತಿದ್ದೀನಿ ನಾನು ಅಷ್ಟೇ.
ಮತ್ತು ಕೆಳಗಡೆ ನಾವು ನೀರು ಚೆಲ್ಲೋ ಥರ ಹಾಕ್ಬಾರ್ದು. ಯಾಕೆ ಅಂದರೆ ನಾವು ಹಾಕೋ ನೀರು ಗಿಡಕ್ಕೆ ಮಾತ್ರ ಸಿಗಬೇಕು. ನಾವು ಹಾಕೋ ನೀರು ಕೆಳಗಡೆನೇ ಚೆಲ್ಲೋಗ್ಬಿಟ್ರೆ ಅದ್ರ ಸಾರಾಂಶ ಎಲ್ಲಿ ಸಿಗುತ್ತೆ? ನೀವು ನೋಡ್ತಾ ಇರ್ಬೋದು ನೋಡಿ ಅಲ್ಲಿ.
ವಿಡಿಯೋ ನೋಡಿದ್ರಾ? ಇಷ್ಟ ಆಯ್ತಾ ನಿಮಗೆ? ಇವಾಗ ಏನು ಮಾಡ್ಬೇಕು ಹೇಳಿ? ಲೈಕ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.